ಅದೇ ರೀತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಅನೇಕ ಕಡೆಯಲ್ಲಿ ಇವೆಲ್ಲ ಪ್ರಾಣಿ ಪಕ್ಷಿಗಳು ಸಸ್ಯಗಳು ಅಳಿವಿನ ಅಂಚಿನಲ್ಲಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದನ್ನು ಉಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು ಬಹಳ ಕಡೆ ಅತಿಕ್ರಮಣ ಆಗಿದ್ದು ನೋಡ್ತಾ ಇದ್ದೇವೆ, ಬಹಳ ಕಡೆ ನಾವು ನೋಡ್ತಾ ಇದ್ದೇವೆ. ಅದು ಯಾವ ರೀತಿಯಲ್ಲಿ ಅರಣ್ಯ ನಾಶ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ, ಮಾನವ ಪ್ರಾಣಿ ಸಂಘರ್ಷ ಜಾಸ್ತಿ ಆಗ್ತಾ ಇದೆ, ಪ್ರಾಣಿಗಳ ದಾಳಿ ಆಗ್ತಾ ಇದೆ ಜಾಸ್ತಿ. ಈ ರೀತಿಯಲ್ಲಿ ಇವೆಲ್ಲ ತಡೆಗಟ್ಟುವಂಥದ್ದು, ಇವೆಲ್ಲದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು ಇವತ್ತು. ಅದಕ್ಕೆ ನಾವೆಲ್ಲರೂ ಅವರಿಗೆ ಸ್ಮರಿಸ್ತಾ ಇದ್ದೇವೆ. ಹೀಗಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಮಕ್ಕಳಿಗೆ, ನಾನು ನಿಖಿಲ್ ಕತ್ತಿ ಅವರಿಗೆ ಒಂದು ಸಲಹೆ ಕೊಟ್ಟಿದ್ದೇನೆ, ಒಂದೆರಡು ಬಸ್ಗಳನ್ನು ಮಾಡಿ. ಇವತ್ತು ನಾವು ಅರಣ್ಯ ಇಲಾಖೆ ವತಿಯಿಂದ ಚಿಣ್ಣರ ವನದರ್ಶನ ಅಂತ ಮಾಡಿದ್ದೇವೆ. ಚಿಣ್ಣರ ವನದರ್ಶನದ ಅಡಿಯಲ್ಲಿ ಯಾರ್ಯಾರು ಮಕ್ಕಳಿದ್ದಾರೆ, ಶಾಲೆ ಮಕ್ಕಳಿಗೆ ಇವತ್ತು ಫ್ರೀ ಆಗಿ ಅವರಿಗೆ ಬಸ್ ಮುಖಾಂತರ ನಮ್ಮ ಅರಣ್ಯ ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗಿ ಇವತ್ತಲ್ಲಿ ಟೈಗರ್ ಅಂದ್ರೆ ಹುಲಿ ತೋರಿಸೋದು, ಅವರಿಗೆಲ್ಲ ರೀತಿಯಲ್ಲಿ ಅಲ್ಲಿ ಆನೆ ಇನ್ನಿತರದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ಸಂಶೋಧನೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಈಗ ಮಕ್ಕಳಿಗೆ ಕೊಡುವಂತ ಕಾರ್ಯಕ್ರಮ ನಾವು ಹಾಕಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ವನಮಹೋತ್ಸವ ಮಾಡ್ತಾ ಇದ್ದೇವೆ. ನಾನು ಬಂದ ಮೇಲೆ ಅಧಿಕಾರ ಅರಣ್ಯ ಸಚಿವನಾದ್ಮೇಲೆ ಐದು ಕೋಟಿ ಸಸಿ ನೆಟ್ಟಿದ್ದೇವೆ. ಹೋದ ವರ್ಷ ಸುಮಾರು ಮೂರುವರೆ ಕೋಟಿ ಸಸಿ ನೆಟ್ಟಿದ್ದೇವೆ. ಈ ವರ್ಷ ಇವತ್ತು ಮಹಾತ್ಮ ಗಾಂಧೀಜಿಯವರು ಒಂದು ನೂರು ವರ್ಷ ಶತಮಾನೋತ್ಸವ ಎ I C C ಅಧ್ಯಕ್ಷರಾಗಿ ಬೆಳಗಾಂದಲ್ಲಿ ಏನವರು ಇವತ್ತು ಮಾಡಿದ್ದಾರೆ, ಅದರ ಸ್ಮರಣಾರ್ಥ ನಮ್ಮ ಇಲಾಖೆ ವತಿಯಿಂದ ಕನಿಷ್ಠ ಒಂದು ಕೋಟಿ ಸಸಿ ಹೆಚ್ಚುವರಿಯಾಗಿ ನೆಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಅದಕ್ಕೆ ಅದಕ್ಕೆ ಎಲ್ಲರ ಸಹಕಾರ ಬೇಕು. ಒಬ್ಬರೇ ಇಲಾಖೆ ಒಂದೇ ಮಾಡ್ತದೆ ಅಂತ ಹೇಳಿದ್ರೆ ಆಗೋದಿಲ್ಲ. ಇದಕ್ಕೆ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಇದಕ್ಕೆ ಬೆಂಬಲ. ತಂದೆ ತಾಯಿಗಳು ತೊಂಬತ್ತು ಪರ್ಸೆಂಟ್ ತೆಗಿಬೇಕು, ನೂರು ಪರ್ಸೆಂಟ್ ತೆಗಿಬೇಕು, ಮೆಡಿಕಲೇ ಮಾಡಬೇಕು, ಎಲ್ಲಾ ರೀತಿಯಲ್ಲಿ ಒತ್ತಡ. ಇವತ್ತು ಯಾರು ಪದವಿಗೆ ಬಂದ್ರು ವೃತ್ತಿಪರ ಕೋರ್ಸ್ ಮಾಡ್ತಾ ಮಾಡ್ತಾ ಇದ್ದಾಗ ಇವೆಲ್ಲ ಸೋಷಿಯಲ್ ಮೀಡಿಯಾ ಕೆಟ್ಟದ್ದು ಇದು ಒಳ್ಳೇದೇ ಇದೆ. ಎಲ್ಲರೂ ಫೇಸ್ಬುಕ್ ಅಲ್ಲಿ, ಇವತ್ತು ಬರೀ ಟ್ವಿಟರ್ ಅಲ್ಲಿ, ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಸಮಯ ಕಳೀತಾ ಇದ್ದಾರೆ. ಹೀಗಾಗಿ ಮಾಲಿನ್ಯ ಅಂತೂ ಇದ್ದೇ ಇದೆ. ಆರೋಗ್ಯ ಆರೋಗ್ಯನೂ ಇಲ್ಲ, ನೆಮ್ಮದಿನೂ ಇಲ್ಲ. ಹೀಗಾಗಿ ಎಲ್ಲಿ ನೆಮ್ಮದಿ ಎಲ್ಲಿ ಸಿಗ್ತದಪ್ಪ? ಎಲ್ಲಿ ಇವತ್ತು ನಾವು ಒಳ್ಳೆ ರೀತಿಯಿಂದ ಆಲೋಚನೆ ಮಾಡ್ಬೋದು, ಹೊಸ ಹೊಸ ವಿಚಾರಗಳು ಬರ್ತವೆ ಅಂತ ಹೇಳಿದ್ರೆ ಇಂಥ ಕಡೆ ಬಂದು ನೋಡಿ, ಮಕ್ಕಳಿಗೆ ಆಟಿಕೆ ರೀತಿಯಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯಲ್ಲಿ ಮಾಡಲಾಗಿದೆ. ಎಲ್ಲಾ ಕಡೆ ಒಂದು ರೀತಿಯಲ್ಲಿ ಹಸಿರು ಹೊದಿಕೆ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ಕೂತು ಜಾಸ್ತಿ ಆಕ್ಸಿಜನ್ ಸಿಗ್ತದೆ, ಒಳ್ಳೆ ಹೆಸರು, ಒಳ್ಳೆ ಆಲೋಚನೆಗಳು ಬರ್ತವೆ. ನೀವೆಲ್ಲ ಹೊಸ ಹೊಸ ಒಂದು ಆವಿಷ್ಕಾರಗಳನ್ನು ಮಾಡುವಂತಹ ರೀತಿಯಲ್ಲಿ ವಿಚಾರ ಮಾಡಬಹುದು. ನಿಮ್ಮ ತಿಳುವಳಿಕೆ ಮಟ್ಟ ಜಾಸ್ತಿ ಆಗ್ತದೆ, ನಿಮಗೆ ಮನೋರಂಜನೆ ಆಗ್ತದೆ, ನಿಮಗೆ ನೆಮ್ಮದಿನೂ ಸಿಗ್ತದೆ. ಆ ರೀತಿಯಲ್ಲಿ ಮುಂಜಾನೆ ಅಥವಾ ಸಾಯಂಕಾಲ ಬಂದು ವಾಕಿಂಗ್ ಮಾಡಿದ್ರೆ ಅವ್ರಿಗೆ ಒಳ್ಳೆ ಆರೋಗ್ಯ ಅವರು ಇವತ್ತು ಇಟ್ಕೊಳ್ಬಹುದು. ಲಂಗ್ ಸ್ಪೇಸ್ ಬೇಕಲ್ಲ. ಪಟ್ಟಣಗಳೆಲ್ಲ ಸಿಕ್ಕಾಪಟ್ಟೆ ಬೆಳೀತಾ ಇದ್ದಾವೆ, ದಿನ ಕಾಂಕ್ರೀಟ್ ಜಂಗಲ್ಗಳಾಗ್ತಾ ಇದ್ದಾವೆ, ಇದ್ದ ಮರಗಳೆಲ್ಲ ಕಡ್ದಾಕ್ಬಿಡ್ತಾ ಇದ್ದಾರೆ. ಎಲ್ಲಾ ಕಡೆ ಎಸ್ ಟಿ ಪಿಗಳಿಲ್ಲ, ಎಲ್ಲಾ ಕಡೆ ಈ ರೀತಿಯಲ್ಲಿ ಕಲುಷಿತ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹೀಗಾಗಿ ಇಂಥ ಒಂದು ಉದ್ಯಾನವನಗಳು ನಿರ್ಮಾಣ ಆಗುವಂಥದ್ದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಚಿಟ್ಟೆ ಉದ್ಯಾನವನ, ನಾನು ಇದಕ್ಕೆ ಲೈಫ್ ಬಹಳ ಕಡಿಮೆ ಇರ್ತದೆ ಚಿಟ್ಟೆಗಳಿಗೆ ಹೇಳ್ತಾರೆ. ಎಲ್ಲಿ ಚಿಟ್ಟೆಗಳು ಜಾಸ್ತಿ ಇರ್ತವೆ, ಎಲ್ಲಿ ಜೇನು ಇವತ್ತು ನೊಣಗಳು ಜಾಸ್ತಿ ಇರ್ತವೆ, ಎಲ್ಲ ಪರಿಸರ ಒಳ್ಳೇದಿದೆ ಇರ್ತದೆ, ಬಹಳ ಆರೋಗ್ಯವಂತವಾಗಿರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ಮಕ್ಕಳಿಗೆ ಇದು ಬಹಳ ಇಷ್ಟನೂ ಆಗ್ತದೆ. ಮುಂಬರುವಂತ ಇವತ್ತು ಉದ್ಘಾಟನೆ ಮಾಡಿದ್ದೇವೆ, ನಾಳೆಯಿಂದಲೇ ಪ್ರಾರಂಭ ಮಾಡಿ ಒಳ್ಳೆ ರೀತಿಯ ನಿರ್ವಹಣೆ ಮಾಡಿ ನಮ್ಮ ಕಡೆಯಿಂದ, ಸರ್ಕಾರದ ವತಿಯಿಂದ, ಅರಣ್ಯ ಇಲಾಖೆ ವತಿಯಿಂದ ಏನು ಸಹಕಾರ ಸಹಯೋಗ ಆಗ್ಬೇಕಾಗಿದೆ ಅದೆಲ್ಲವನ್ನು ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾದ ಕಾರಣ ಬೇಗ ನಿರ್ಗಮಿಸಬೇಕಾಗ್ತದೆ. ಅದಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ, ನಮ್ಮ ಶಾಸಕರಿಗೂ, ಹಾಗೆ ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಮಂತ್ರಿಗಳಾದಂತಹ ಸತೀಶ್ ಜಾರಕಿಹೊಳಿ ಅವರು ಮತ್ತು ಮಂತ್ರಿಗಳಾದಂತಹ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವರೆಲ್ಲ ಬರಬೇಕಾಗಿತ್ತು. ಇವತ್ತು ಅಧಿವೇಶನ ನಡೀತಾ ಇದೆ, ಹೀಗಾಗಿ ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಆದ್ರೂ ಶುಭವನ್ನು ಕೋರಿದ್ದಾರೆ. ಅವರೆಲ್ಲರಿಗೆ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ.
ಆ ಸಂಕುಲಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗ್ತದೆ. ಅಂತ ಒಂದು ಆಲೋಚನೆ, ಒಂದು ದೂರದರ್ಶಿತ್ವ ಇಟ್ಕೊಂಡು ಇವತ್ತು ನಮ್ಮ ತಂದೆಯವರ ಜೊತೆಯಲ್ಲಿ ಅವರು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಅವರು ಅನೇಕ ಪ್ರಶ್ನೆಗಳು, ನಮ್ಮ ತಂದೆಯವರು ಬಹಳ ಪ್ರಶ್ನೆಗಳು ಕೇಳ್ತಾರೆ ಅಂತ ನನಗೆ ಬಹಳ ಇವತ್ತು ಇದರಿಂದ ಹೇಳ್ತಾ ಇದ್ರು ಸಲಿಗೆಯನ್ನ. ಸರಳ ಸಜ್ಜನಿಕೆ ವ್ಯಕ್ತಿ, ಇದ್ದದ್ದು ಇದ್ದಿದ್ದಾಗೆ ಮಾತಾಡ್ತಾ ಇದ್ರು. ಅಷ್ಟು ಬೇಗ ನಮ್ಮಿಂದ ಅಗಲಿ ಹೋಗ್ತಾರೆ ಅಂತ ಹೇಳಿ ನಾವೆಲ್ಲ ಎಂದೂ ಆಲೋಚನೆ ಮಾಡಿದವರಲ್ಲ. ಆದ್ರೆ ಇವತ್ತು ನಮ್ಮ ಮಧ್ಯದಲ್ಲಿಲ್ಲ. ಆದ್ರೆ ನೀವು ಆಲೋಚನೆ ಮಾಡಿ, ಆ ನಮ್ಮ ಮಧ್ಯದಲ್ಲಿ ಇಲ್ಲದೆ ಇದ್ದರು ಇವತ್ತು ಅವರಿಗೆ ಸ್ಮರಿಸ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ವ್ಯಕ್ತಿಗಳು ಹುಟ್ಟುತ್ತಾರೆ, ಕಳೆದು ಹೋಗ್ತಾರೆ, ಸಂಸ್ಥೆಗಳು ಹುಟ್ಟುತ್ತವೆ, ಸಾಯ್ತವೆ, ಸಾಮ್ರಾಜ್ಯಗಳು ಹುಟ್ಟುತ್ತವೆ.